ಕೃಷ್ಣಾ ನದಿಗೆ ಭಾರೀ ನೀರು ಹರಿವು, ಕುಡಚಿ ಮೇಲ್ಸೇತುವೆ ಜಲಾವೃತ, ಸಂಚಾರ ಸ್ಥಗಿತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಕೊಂಕಣ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಕೃಷ್ಣಾ ಜಲಾನಯನ ಪ್ರದೇಶದ ಕೊಯ್ನಾ, ನವಜಾದಲ್ಲಿ ಮಳೆ ಹೆಚ್ಚಾಗಿದ್ದು, ಮಹಾಬಲೇಶ್ವರದಲ್ಲಿ 8.7 ಸೆಂಟಿಮೀಟರ್ ಮಳೆ ದಾಖಲಾಗಿದ್ದು, 105 ಸೆಂಟಿಮೀಟರ್ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದ ಕೊಯ್ನಾ ಅಣೆಕಟ್ಟೆಯಲ್ಲಿ 85.44 ಟಿಸಿಎಂ ನೀರು ಸಂಗ್ರಹವಾಗಿದ್ದು, ಕೃಷ್ಣಾ ಹಾಗೂ ಉಪನದಿಗಳು ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯಲ್ಲಿ ಮಹಾರಾಷ್ಟ್ರದ ಅಣೆಕಟ್ಟೆಗಳು ಬಹುತೇಕ ಭರ್ತಿಯಾಗಿದ್ದು, ಯಾವಾಗ ಬೇಕಾದರೂ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡುವ ಸಾಧ್ಯತೆಗಳು ಇರುವುದರಿಂದ ಜಿಲ್ಲಾಡಳಿತ ನದಿ ತೀರದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕೃಷ್ಣಾ, ದೂದಗಂಗಾ, ವೇದಗಂಗಾ ನದಿಯ ಆರು ಕೆಳ ಹಂತದ ಸೇತುವೆಗಳು ಜಲಾವೃತಗೊಂಡಿದ್ದು, ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ಕುಡಚಿ ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಸಾರ್ವಜನಿಕರು ಸೇತುವೆ ಹಾಗೂ ನದಿ ಹತ್ತಿರ ಸುಳಿಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಕುಡಚಿ ಪೊಲೀಸ್ ಠಾಣಾ ಸಿಬ್ಬಂದಿ ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡುವ ಮೂಲಕ ಸುರಕ್ಷಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇನ್ನು ಸೇತುವೆ ಜಲಾವೃತಗೊಂಡು ಮಾಹಿತಿ ದೊರಕದ ಪ್ರಯಾಣಿಕರು ಮರಳಿ ಪರ್ಯಾಯ ಮಾರ್ಗದ ಮೂಲಕ ಸಂಚಾರ ಮಾಡಬೇಕಾಗಿದೆ. ಇನ್ನು ಈ ಮಾರ್ಗವಾಗಿ ಸಂಚರಿಸುವ ಪ್ರಯಾಣಿಕರು ರೈಲು ಮಾರ್ಗ ಅವಲಂಬಿಸಬೇಕು. ಇಲ್ಲ ಅಂಕ್ಲಿ ಮಾಂಜರಿ ಮಾರ್ಗವಾಗಿ ಅಥವಾ ದೂರದ ಅಥಣಿ ಮಾರ್ಗವಾಗಿ ಸಂಚರಿಸಬೇಕಾಗಿದೆ. ಸಾರ್ವಜನಿಕರು ಸೇತುವೆ ನದಿ ಹತ್ತಿರ ಬಾರದಂತೆ ಹಾಗೂ ನದಿಗೆ ಇಳಿಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಎಎಸ್ಐ ಸುರೇಶ್ ಕಲ್ಯಾಣಪುರಕರ್ ಮಾಹಿತಿ ನೀಡಿದ್ದಾರೆ. Bureau report, 85 News Box Kannada.
Kudachi police ಠಾಣೆ ವತಿಯಿಂದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ದಿವಸ ಮುಂಜಾನೆ ಮಂಗಳವಾರ 8 ಗಂಟೆಯಿಂದ ನಮ್ಮ ಜಮಖಂಡಿಯಿಂದ ಮಿರಜ್ಗೆ ಹೋಗುವಂಥ ಸಂಚಾರ ಮಾರ್ಗದಲ್ಲಿರುವಂಥ ಕೃಷ್ಣಾ ನದಿಗೆ ಇರುವಂಥ ಬ್ರಿಡ್ಜ್ ಇವತ್ತು ಮುಂಜಾನೆ 8 ಗಂಟೆಗೆ ಜಲಾವೃತವಾಗಿದ್ದು ನೀರಲ್ಲಿ ಮುಳುಗಡೆಯಾಗಿರ್ತದೆ. ನೀರು ಮೇಲಿಂದ ನೀರನ್ನು ಹರಿದು ಬರ್ತಾ ಇದೆ. ಆದ ಕಾರಣ ಸಾರ್ವಜನಿಕರು ಈ ಮಾರ್ಗದಲ್ಲಿ ಸಂಚರಿಸುವ ಸಾಹಸಕ್ಕೆ ಹೋಗಬಾರ್ದು. ದಯವಿಟ್ಟು ಕುಡಚಿ ಪೊಲೀಸ್ ಠಾಣೆ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಮತ್ತು ಇದು ಖುಲ್ಲಾ ಆದ ನಂತರ ನಾವು ತಿಳಿಸ್ತೀವಿ, ಅವಾಗ ಹೋಗುವಂತಾರೆ. ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು. ಮತ್ತು ಅಲ್ಲದೆ ಯಾರೂ ಸಾರ್ವಜನಿಕರು ಈ ನದಿ ಹತ್ತಿಕ್ಕೆ ಹೋಗು ಸಾಹಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅದು ತುಂಬ ಸೆಳಿತಾ ಇದೆ. ಆದ ಕಾರಣ ಯಾರಾದರೂ ಅದರಲ್ಲಿ ಇದಾಗಿದ್ದರೆ ದಯವಿಟ್ಟು ಯಾರು ನದಿ ಹತ್ತಿರ ಹೋಗಕ್ಕೆ ಹೋಗಬೇಡ್ರಿ, ಪ್ಲೀಸ್, ದಯವಿಟ್ಟು.